ಸಾಕು ಪ್ರಾಣಿಗಳೇ ಆಗಿರಲಿ, ಕಾಡು ಪ್ರಾಣಿ ಪಕ್ಷಿಗಳೇ ಆಗಿರಲಿ, ಅವುಗಳು ಖುಷಿ ಪಡುವಂಥ ನೋಡುವಂಥ ಭಾಗ್ಯ ಅಪರೂಪ. ಈ ಕಾಡನ್ನ ಉತ್ತರಿಸ್ಕೊಂಡು ನಾಡು ಮಾಡ್ತಿರುವಂಥ ಮನುಷ್ಯ ತನ್ನ ಖುಷಿ ಮುಂದೆ ಬೇರೆ ಖುಷಿಗಳನ್ನ ಮರಿತಾ ಹೋಗ್ತಾ ಇದ್ದಾನೆ. ಪ್ರಾಣಿ ಪಕ್ಷಿಗಳು ಈ ಪ್ರಕೃತಿಯಿಂದ ಉಂಟಾಗುವ ಖುಷಿಗಳು ಅವನಿಗೆ ತಲೆಗೆ ಹೋಗ್ತಾನೇ ಇಲ್ಲ. ಒಂದು ಕ್ಷಣ ಪ್ರಾಣಿಗಳ ಆ ಒಂದು ಸಂತೋಷನ ನೋಡೋದಕ್ಕೆ ಮೈ ಮರಿಬೇಕು ಅನಿಸುತ್ತೆ, ಅಷ್ಟು ಖುಷಿಯಾಗಿರ್ತದೆ. ಉದಾಹರಣೆಗೆ ನಾವು ಸಾಕಿರ್ತಕ್ಕಂಥ ಒಂದು ಮೇಕೆ, ಅದನ್ನು ಸ್ವತಂತ್ರವಾಗಿ ಬಿಟ್ಟಾಗ ಅದೆಷ್ಟು ಓಡಾಡುತ್ತೆ, ಎಷ್ಟು ಕುಣಿಯುತ್ತೆ, ಎಷ್ಟು ಲವಲವಿಕೆಯಿಂದ ಜಂಪ್ ಮಾಡುತ್ತೆ, ಅದು ನೋಡೋದೇ ಒಂದು ಅದ್ಭುತ ಅನ್ನಿಸ್ತದೆ. ಅದನ್ನು ಆ ವಿಡಿಯೋ ತೋರಿಸ್ಬೇಕು ಅಂತಲೇ ಈ ವಿಡಿಯೋ ಮಾಡಿರೋದು. ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ, ಅದೆಷ್ಟು ಖುಷಿಯಾಗಿ ಓಡಾಡ್ತದೆ ಅಂತ ನೀವು ನೋಡಿ ಫ್ರೆಂಡ್ಸ್. ಅದನ್ನ ನೋಡ್ತಾ ಇದ್ದರೆ ಅವುಗಳ ಜೊತೆ ನಾವು ಮಿಂಗಲ್ ಆಗೋಣ ಅನಿಸುತ್ತೆ. ಕೆಲವರಿಗೆ ಅವುಗಳನ್ನ ಮಾಂಸಾಹಾರ ಉಪಯೋಗ ಮಾಡೋದೇ ಬೇಡ ಅನಿಸ್ಬಿಡುತ್ತೆ, ಅಷ್ಟು ಖುಷಿ ಕೊಡ್ತವೆ ಪ್ರಾಣಿ ಪಕ್ಷಿಗಳು. ಮನುಷ್ಯ ಬುದ್ಧಿಜೀವಿ ಅಂದ್ಬಿಟ್ಟು ಮನುಷ್ಯನೇ ದೊಡ್ಡವನಲ್ಲ. ಪ್ರಾಣಿ ಪಕ್ಷಿಗಳ ಮುಗ್ಧತೆಯ ಮುಂದೆ ಮನುಷ್ಯ ಯಾವುದಕ್ಕೂ ಸಮಾನನಲ್ಲ ಅನ್ನೋದನ್ನು ಈಗ ಒಂದು ಕ್ಲಿಪ್ ಹಾಕ್ತೀನಿ, ಆ ಪ್ರಾಣಿ ನೋಡಿ.
ನೋಡಿ, ಅದನ್ನು ಬಿಟ್ಟಾಕ್ಷಣ ಎಷ್ಟು ಖುಷಿಯಿಂದ ಓಡಾಡ್ತಿದೆ, ಎಷ್ಟು ಜಂಪ್ ಆಗ್ತಿದೆ, ಓಡ್ತಿದೆ, ಸುತ್ತಮುತ್ತ ನೋಡ್ತಿದೆ. ಒಂದು ಪಕ್ಷಿ ಪಂಜರದಿಂದ ಹೊರಗೆ ಬಂದಂಗೆ ಆಗತ್ತೆ. ಅದಕ್ಕೆ ಪ್ರಾಣಿ ಪಕ್ಷಿಗಳನ್ನು ಸ್ವತಂತ್ರವಾಗಿ ಸಾಕಬೇಕು. ಹಾಗೆ ಮನುಷ್ಯನು ಪ್ರತಿಯೊಬ್ಬರಿಗೂ ಸ್ವತಂತ್ರ ಕೊಡಬೇಕು ಮನೇಲಿರೋ ಜನಗಳಿಗೆ. ಆವಾಗಲೇ ಮನುಷ್ಯನಿಗೆ ಗೌರವ ಜಾಸ್ತಿ ಆಗೋದು. ಇದು ಇಷ್ಟ ಆಗಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮನುಷ್ಯನೂ ಅಷ್ಟೇ, ಸ್ವತಂತ್ರ ಕೊಟ್ಟರೆ ಇಷ್ಟು ಖುಷಿಯಾಗಿ ಇರ್ತಾರೆ. ಆದರೆ ಕೆಲವರಿಗೆ ಸ್ವತಂತ್ರ ಕೊಡಬಾರ್ದು, ಸ್ವಾರ್ಥಕ್ಕಾಗಿ ಉಪಯೋಗ ಮಾಡ್ಕೋಬೋದು. ಆದರೆ 80% ಸ್ವತಂತ್ರ ನೀವು ಕೊಟ್ಟರೇ ಒಳ್ಳೆಯದು.